ಪಾಳ ಗ್ರಾಮದ ನಿವಾಸಿಯಾದ ನಾಗಪ್ಪ ತಂದೆ ಗುಂಡಪ್ಪ ರೀ. ಅವನಿಗೆ ನೋಡ್ರಿ, ಹೊಲ ಕಡ್ತಿ ಹಾಕ್ಕೊಂಡಿನು. ಹೊಲ ಕಡ್ತಿ ಹಾಕೊಂಡಿಸಿಂದ ಅಲ್ಲಿ ಇಲ್ಲಿ ಸಾಲ ಗೀಲ ತಂದು ಮತ್ತು ಬ್ಯಾಂಕ್ನಾಗ ಸಾಲ ತೊಗೊಂಡು ತ ಹೊಲಕ್ಕೆಲ್ಲ ಬೆಳಿಗ್ಗೆ ಡಿ ಎ ಪಿ ಸದಿ ಲಾಗೋಡಿ ಎಲ್ಲ ಎಣ್ಣೆ ಗಿಣ್ಣೆ ಹೊಡೆದು ಎಲ್ಲ ರೆಡಿ ಆಗಿತ್ತು ಸರ. ಆದಮೇಲೆ ಏನು ಬರ್ತೇನೆ ಕೈಗೆ ಮಟ್ಲಿ ಏನಾಯ್ತು ಸರ, ಮಳೆ ಎರಡು ಮಳೆ ಬಂತು ಸರ್. ಒಂದು ಮಳೆ ಬಂತು, ಆ ಸುಡ್ತದ ನೀರು ನಿಂತಿತ್ತು. ಇನ್ನು ಮತ್ತೆ ಸುಧಾರಿಸ್ತಂತ ತಿಳ್ಕೊಂಡು ಮತ್ತೆ ಲಾಗೋಡಿ ಮಾಡಿದ್ರೆ ಮತ್ತೆ ಎಣ್ಣೆ ತಂದು ಮತ್ತೆ ಡಿ ಎ ಪಿ ತಂದು ಮತ್ತೆ ಹಾಕಿದ್ರು ಸರ್. ಮತ್ತೆ ಸಾಲ ಸುಮ್ಮನೆ ತಂದು ಸರ್. ಮತ್ತು ನಮ್ಮ ಮೊನ್ನೆ ಹದಿನಾರು ತಾರೀಕು ಹದಿನೇಳು ತಾರೀಕು ಮಳೆ ಭಯಂಕರ ಬಂತು ಸರ್. ಹೊಲ ನೋಡಿ ಹೊಲ್ದ ತುಂಬ ಇಷ್ಟೆಲ್ಲ ಮೊಳಕಾಲಿ ನೀರು, ಟಂಕಿ ನೀರು, ಮನುಷ್ಯನ ಸಹ ನೀರು ಪೂರಾ ಮುಚ್ಚಿ ಹೋಗ್ಬಿಡ್ತು ಸರ್. ಪೂರ್ತಿ ಬೆಳೆ ಮುಚ್ಚೋಗ್ಬಿಡ್ತು. ಬೆಳೆ ಮುಚ್ಚೋದ ಮೆಕ್ಕೆ ಏನು ಮಾಡ್ಬೇಕಪ್ಪ ನಾ ಇಲ್ಲೆಲ್ಲ ಸಾಲ ಹಾಕಿ ತಂದು ಬ್ಯಾಂಕ್ನಾಗ ಸಾಲ ಹೆಂಗೆ ಮುಡಿಸ್ಬೇಕು, ಕೈಗಡ ಅಲ್ಲಿ ಇಲ್ಲಿ ತಂದು ಸಾಲ ಹೆಂಗೆ ಮುಡಿಸ್ಬೇಕು, ಕಡ್ತೆ ತಂದು ಸಾಲ ಹೆಂಗೆ ಮುಡಿಸ್ಬೇಕು ಅಂತೇಳಿ ವಿಚಾರ ಮಾಡಿ ಇಸಿಂದ ಏನು ಮಾಡ್ದನ್ರಿ, ಏನು ಮಾಡಕ್ಕಂತ ವಿಚಾರ ಮಾಡಿ ಇಸಿಂದ ತಿಳಿಲಾರ್ದಂಗೆ ಆಗಿಸಿಂದ ಏನು ತಿಳಿತ ಏನು ಸುದ್ದಿ ಅವನು ಎಲ್ಲ ಹೇಳಿದ್ರು. ಏನು ಅದೇನು ಆಗಲ್ಲಪ್ಪ ಬೆಳೆ ಇದೆ ಹೊಳತ ಹಂಗೆ ಹಿಂಗೆ ಅಂದ್ರೆ ಇಲ್ಲ ರೀ, ಹೋಯ್ತು ಬೆಳೆ ಹೋಯ್ತು ಹೋಯ್ತು ಅಂತ ಮೊನ್ನೆ ಅಂದ್ರೆ ಅವ ಬರೀ ಎಲ್ಲ ಹೊಳತ ತಗೋ ನೋಡೋಣ ಆಗಂಗೆ ಆತ ಸಾಲ ಮತ್ತೆ ಈ ವರ್ಷ ಇಲ್ಲ ಮುಂದಿನ ವರ್ಷ ತೀರ್ಸ್ಬೋದು ಸರಿ, ಹಂಗೆ ಯಾಕೆ
ಆಗ್ಬೋದು ಅಂತೇಳಿ
ಹ್ಞೂ
ವಿಚಾರ ಮಾಡ್ತಿ ಅಂತ ಅಂದೇವ್ರಿ.
ಧೈರ್ಯ ಹೇಳ್ಯಾರ, ಹೇಳಿದ್ರು ಭೀ
ಎಲ್ಲರೂ ಪ್ರೋತ್ಸಾಹ ಕೊಟ್ಟಿರಿ, ಬಟ್
ಅಂದಾಗ ಅಂಕರ
ಹ್ಞೂ ಪ್ರೋತ್ಸಾಹ ಕೊಟ್ಟರು ಭೀ
ಆದ್ರೆ ಆಗಲಿಲ್ಲ ಅವನಿಗೆ.
ಅಂದಾಗ ಅಂಕರ ಅವ್ನಿಗೆ ಏನು ತಿಳಿತೋ ಯಾಕೋ ಮನುಷ್ಯ ಧೈರ್ಯ ಸಾಲದ ಧೈರ್ಯ ಸಲ್ಲಿ ಹೋಲಾರ ಮಟ್ಟಿಗೆ ಇದು ಆತ್ಮಹತ್ಯೆ ಮನ್ಯಾಗ ಯಾರೂ ಹೇಳಿಲ್ಲ.
ಅವ್ರಿಗೆ ಧೈರ್ಯ ಸರ್ ಬಟ್ ಮಾಡ್ಕೊಂಡು ಹೇಳ್ಯಾರ, ಎಲ್ಲ ಹೇಳ್ಯಾರ. ಹೇಳಿದ್ರು ಭೀ ಏನಾರ ಆಗಿಲ್ಲ.
ಎಲ್ಲ ಫ್ರೆಂಡ್ ಸರ್ಕಲ್ದಾಗ ಎಲ್ಲ ಪ್ರೋತ್ಸಾಹ ಕೊಟ್ಟರು, ಆದ್ರೆ ಅವನು ಇದು ಮಾಡಿಲ್ಲ.
ಹ್ಞೂ ಎಲ್ಲ ಸುಮ್ಮನೆ ಹೇಳ್ಯಾರ, ಹಂಗಲ್ಲಪ್ಪ ಹಿಂಗೆ ಮಾಡೋದಲ್ಲ ಹಿಂಗೆ.
ಮತ್ತು ಮೂರು ಮಕ್ಕಳಾರ ರೀ. ಈಗ ನೋಡಿ ಹುಡುಗಿ ಸೈ ಇದು ಏನು ಮಾಡ science ಮಾಡಿ P U C first year ಮಾಡ್ಯಾರ ಸರ.
Science science P U C first year
ಈಗ ಅದ್ರದ್ದು ಫೀಸ್ ಕಟ್ಟಿ ಅವ್ರು ಸಾಲ ತಂದೆ ಕಟ್ಟೇನಿ ಸರ್. ಆ್ಯಕ್ಚುಲಿ ಹುಡುಗಿ ಕಟ್ಟಬೇಕಾದ್ರೆ ಈಗ ಫಸ್ಟ್ ಇಯರ್ನ ರೀ. ಈಗ ಅದೂ ಮತ್ತು ಎರಡು ಗಂಡ್ಸು ಮಕ್ಳು, ಇಬ್ಬರು ಗಂಡ್ಸು ಮಕ್ಳಾರ ರೀ. ಅವ್ರದ್ದು ಏನೋ ಸಾಲಿಗೆ ಹೋಗ್ತಾರೆ ಒಬ್ಬ ಹುಡುಗರಿ, ಒಬ್ಬ ಅಂದ್ರೆ ಸಾಲಿ ಬಿಟ್ಟು ನೋಡು ಹೊಲ ಮಾಡಮಂತ ಆ ಹುಡುಗನು ಸ್ವಲ್ಪ ಹೊಲ ಒಕ್ಕಲ್ತನ ಮಾಡಕ್ಕೆ ಒಬ್ಬ ಸಣ್ಣ ಹುಡುಗ ಒಕ್ಕಲ್ತನ ಮಾಡ್ಲತ್ತಾನ ರೀ.
ಒಕ್ಕಲ್ತನ ಮಾಡ್ತೇವೆ.
ಹಿಂಗಾಗಿ ಅವ್ರಿಗೆಲ್ಲ ಲಾಸ್ ಆಗ್ಯದ. ಈಗ ಮಕ್ಳದ್ದು ಹೈರಾಣ ಸರ, ಸಣ್ಣ ಹುಡುಗರ ಹೆಣ್ತಿಗೆ ತಿಳಿಯಲ್ಲ ಸರ. ಪಾಪ ಆಕಿಗೆ ಏನು ಇದು ಏನು ಯಥಾರ್ಥ ಹೆಣ್ಮಗಳು, ಆಕಿಗೆ ಏನೂ ತಿಳಿಯಲ್ಲ.
ಹುಡುಗ್ರು ಯಾರು
ಅದಕ್ಕೆ ಇದು ಏನು ಮಾಡಬೇಕು, ಗೌರ್ಮೆಂಟ್ಲಿಂತ ಅವ್ರಿಗೆ ಏನು ಸಹಾಯ ಆಗ್ತದ, ಏನು ಅನುಕೂಲ ಆಗ್ತದ, ಅದು ಗೌರ್ಮೆಂಟ್ಲಿಂತ ಆಗ್ಬೇಕಂತೇಳಿ ಅಭಿಪ್ರಾಯ ಸರ.
ಬ್ಯಾಂಕ್ ಸಾಲ ಇಟ್ಟು ಮನ್ನಾ ಆಗಬೇಕು,
ಮತ್ತು ಗೌರ್ಮೆಂಟ್ ಬ್ಯಾಂಕ್ನಾಗ ಭೀ ಲೋನ್ ಅದ ಸರ, ಯೂನಿಯನ್ ಬ್ಯಾಂಕ್ನಾಗ. ಅದು ಅವನು ಏನರ ಮಾಡಿ ಪರಿಹಾರ ಮಾಡ್ಬೇಕು ಗೌರ್ಮೆಂಟ. ಮತ್ತು ಏನರ ಗೌರ್ಮೆಂಟ್ಲಿಂತ ಏನರ ಅವರಿಗೆ ಅನುದಾನ ಏನರ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಸರ. ಯಾಕಂದ್ರೆ ಸಾಲ ಮಾಡ್ಕೊಂಡು ಏನು ಸತ್ತಂದ್ರೆ ಹಿಂದಿನವ್ರಿಗಾರ ಜರ ಅನುಕೂಲ ಆಗಲಿ, ಹಿಂದಿನ ಮಕ್ಕಳಿಗೆ ಹೆಂಡ್ರಿಗಾರ ಅನುಕೂಲ ಆಗಲಿ ಅಂತೇಳಿ ನಾವೆಲ್ಲರೂ ಊರ ವತಿಲಿಂತ
ಪ್ರೋತ್ಸಾಹ ಕೊಡ್ತಾ ಇದ್ದೀವಿ
ಪ್ರೋತ್ಸಾಹ ಕೊಟ್ಟು
ಕೊಡ್ಲತ್ತೀವಿ
ಊರಿನ ಮುಖಂಡರೆಲ್ಲರೂ
ಊರ
ಗರೀಬ್ರು
ಹೇಳತ್ತೀವಿ ಸರ್.
ಮುಖಂಡರು.
ಯಾರು ಅವ್ರು ಕರೆ ಹೇಳ್ಬೇಕು, ಗರೀಬರು ಯಾರು ಏನೂ ಇಲ್ಲ.
ಏನು ಮಾ ಏನಾರ ಮಾಡ್ಬೇಕು ಸರ್, ಜರ ಗೌರ್ಮೆಂಟ ಸಹಾಯ ಮಾಡ್ಬೇಕು ಅಂತೇಳಿ ನಮ್ದು ವಿನಂತಿ ಸರ್.
ಪಾಳ ಗ್ರಾಮದ ನಿವಾಸಿಯಾಗಿರುವಂಥ ನಾಗಪ್ಪ ತಂದೆ ಗುಂಡಪ್ಪ ನಾಯ್ಕಡಿ ಆಗಿರುವಂಥವ್ರು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ರೈತ ರೈತರಾಗಿ ಬೆಳೆದು ಇವ್ರು ಅನ್ಕರೆ ಒಂದು ದಿವಸದಲ್ಲಿ ಅನ್ಕರೆ ಏನು ಮಾಡುತ್ತಂತಂದ್ರೆ ಒಂದು ಹಲವಾರು ಹಲವು ವರ್ಷಗಳಿಂದ ಅವರು ಹೊಲ ಸಾಗಾಣಿಕೆ ಮಾಡ್ತಿರ್ತಿದ್ರು. ಆ ಸಾಗಾಣಿಕೆ ಮಾಡ್ತಿರೋಂಥ ಸಂದರ್ಭದಲ್ಲಿ ಏನಾಯ್ತಂತಂದ್ರೆ ಇವ್ರಿಗೆ ಅನ್ಕರೆ ಸ್ವಲ್ಪ ಮಳೆಯಿಂದ ಜಾಸ್ತಿ ಹೊತ್ತು ಕಲಬುರಗಿಯಲ್ಲಿ ಮಳೆ ಬಂದು ಅದಕ್ಕೆ ಅನ್ಕರ ಅವ್ರಿಗೆ ಅನ್ಕರ ಎಲ್ಲ ಥರದ ಅನ್ಕರ ಬೆಳೆಗಳು ಲಾಸ್ ಆಗಿ ನಿರ್ಮಾಣ ಹಾನಿ ಹಾನಿ ಉಂಟಾಗಿ ಆ ಹಾನಿ ಉಂಟಾದ ಸಂದರ್ಭದಲ್ಲಿ ಅನ್ಕರ ಅವ್ರಿಗೆ ಏನು ಅನಿಸ್ತಿತ್ತು ಅಂತಂದ್ರೆ, ಎಷ್ಟು ಮಳೆ ಬಂತಪ್ಪ ನಮ್ಮ ಊರಲ್ಲಿ, ನನ್ನ ಬೆಳೆ ಹಂಗೆ ಈಗ ಇಷ್ಟೆಲ್ಲ ನಾನು ಸಾಲ ಮಾಡ್ಕಂದ, ಮಕ್ಳು ವಿದ್ಯಾಭ್ಯಾಸಕ್ಕೋಸ್ಕರ ಸಾಲ ಮಾಡ್ಕಂದ, ಹಿಂಗೆ ಹಲವಾರು ರೀತಿ ಯೋಚನೆಗಳನ್ನು ಮಾಡಿ ನಾಗಪ್ಪ ನಾಯ್ಕೋಡಿ ಅವರು ನಿನ್ನೆ ತಡರಾತ್ರಿಯಲ್ಲಿ ವಿಷವನ್ನು ಸೇವಿಸಿ ರೈತ ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಾರೆ. ಆ ಆತ್ಮಹತ್ಯೆ ಮಾಡಿಕೊಂಡಂಥ ರೈತನಿಗೆ ಸರ್ಕಾರದಿಂದ ಒಂದು ಸವಲತ್ತನ್ನು ಒದಗಿಸಿ ಮತ್ತು ಅವ್ರ ಹೆಂಡರು ಮತ್ತು ಅವ್ರ ಮಕ್ಕಳು ಅವ್ರ ಮೂರು ಮಕ್ಕಳಿಗೆ ಕೂಡ ಅವ್ರಿಗೆ ಅನ್ಕರ ಸರ್ಕಾರವನ್ನು ಸವಲತ್ತು ಸವಲತ್ತು ನೀಡಬೇಕು ಹಾಗೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಪಾಳ ಗ್ರಾಮಸ್ಥರ ಎಲ್ಲ ಮುಖಂಡರ ವತಿಯಿಂದ ನಾನು ಅನ್ಕರ್ ಸರ್ಕಾರಕ್ಕೆ ಅನ್ಕರ ಒಂದು ಮನವಿ ಮಾಡ್ತೀನಿ ಅಂತ ನನ್ನ ವಿಷಯ ಹೇಳಿ. ನನ್ನ ಹೆಸರು ಹುಸೇನಿ ಪಾಳ.